ಎಲ್ಲ ನನ್ನ ಕರ್ನಾಟಕ ಜನತೆಗೆ ಮೀಡಿಯಾ ನಾಯಕ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಮೊನ್ನೆ ನಡೆದ I P L R C ಬಿಯ ಗೆಲುವು ಎಲ್ಲರಿಗೂ ಸಂತೋಷ ತಂದುಕೊಡ್ತು. ಜೊತೆಗೆ ದುಃಖ ತಂದುಕೊಟ್ಟಿದ್ದು ಇಡೀ ನಾಡಿಗೆ ಅಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಿರುವಂಥ ವಿಷಯ. ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಒಂದು ಸರಿಯಾದ ರೂಪರೇಷೆ ರೆಡಿ ಮಾಡದಲ್ಲಿ ಗೆಲುವು ಗೆಲುವು ಸಾಧಿಸಂತ ಆರ್ ಸಿ ಬಿ ತಂಡಕ್ಕೆ ಸನ್ಮಾನ ಮಾಡ್ತೀವಿ ಅಂತ ಕರೆದಿರೋದು ಅದು ಸಂತೋಷದ ವಿಚಾರ. ಆದರೆ ಸರಿಯಾದ ರೂಪರೇಷೆ ರೆಡಿ ಮಾಡಿಕೊಳ್ಳಲಿಲ್ಲ. ಪೊಲೀಸ್ ಸಿಬ್ಬಂದಿ ವರ್ಗದವರ ಜೊತೆಗೆ ಸರಿಯಾದ ರೀತಿಯಲ್ಲಿ ಮಾತಾಡಿಲ್ಲ. ಜಿಲ್ಲಾಧಿಕಾರಿಯವರಿಗೂ ಕೂಡ ಕರೆದು ಸಭೆ ನಡೆಸಿಲ್ಲ. ಇವರು ಏಕಾಏಕಿ ನಿರ್ಧಾರ ಮಾಡಿರೋದು ಯಾರು? ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ನಿರ್ಧಾರ ಮಾಡಿ ಇವತ್ತು ಈ ಕೆಲಸ ಮಾಡಿದ್ದಾರೆ. ಎಂಥ ದುರಂತ ಅಂದರೆ, ಗೆಲುವು ಸಾಧಿಸಿದಂತಹ ರಾತ್ರಿ ಪೊಲೀಸ್ ಇಲಾಖೆಯ ಒಂದು ಕಾರ್ಯ ಬಹಳ ಚಂದವಾಗಿತ್ತು ಅಂತಲೇ ಹೇಳ್ತೀವಿ. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲ ಕಡೆಗಳಲ್ಲಿ ಇವತ್ತು ವಿಜೃಂಭಣೆಯಿಂದ ಇವತ್ತು ಪೊಲೀಸ್ ಯುವಕರು, ಕ್ರಿಕೆಟ್ ಅಭಿಮಾನಿಗಳು ಸೆಲೆಬ್ರೇಷನ್ಸ್ ಭಾಳ ಜೋರಾಗಿತ್ತು. ಆದರೆ ಅದನ್ನು ಕಂಟ್ರೋಲ್ ಮಾಡಿದ್ದಾರೆ ಯಾರು? ಪೊಲೀಸ್ ಇಲಾಖೆಯವರು. ಅದನ್ನು ನಾವು ಯಾವತ್ತೂ ಮರಿಬಾರದು. ಬಹಳ ಸಂತೋಷದಿಂದ ಎಲ್ಲೂ ಘಟನೆ, ಅಹಿತಕರ ಘಟನೆ ನಡೆಯದೆ ಬಹಳ ಚಂದವಾಗಿ ನೋಡ್ಕೊಂಡಿದ್ದಾರೆ ಪೊಲೀಸ್ ಇಲಾಖೆಯವರು. ಅದೇ ಪೊಲೀಸ್ ಇಲಾಖೆಯವರ ಜೊತೆಗೆ ಮಾತನಾಡಿ ಒಂದು ರೂಪರೇಷೆ ರೆಡಿ ಮಾಡಿ ಇಂಥ ದಿನ ಕ್ರಿಕೆಟ್ ಪಟುಗಳಿಗೆ ಸನ್ಮಾನ ಮಾಡೋಣ, ಆರ್ ಸಿ ಬಿ ಗೆಲುವು ಸಾಧಿಸಿದೆ, ಅದು ಕನ್ನಡಿಗರಿಗೆಲ್ಲ ಸಂತೋಷವಾಗಿದೆ ಅನ್ನೋದು ಮಂತ್ರಿ ಮಂಡಳ ಜೊತೆ ಮಾತಾಡಿಕೊಂಡು ಈ ಸನ್ಮಾನ ಸಭೆ ನಡೆಸ್ಬೋದಾಗಿತ್ತು. ಆದರೆ ಮಾಡಿದ್ದೇನು? ಇವರ ಇವರ ನಿರ್ಧಾರದಲ್ಲಿ ಆ ಮಾಡಿದಂಥ ಕೆಲಸ ಇಡೀ ಕರ್ನಾಟಕ ಜನತೆ ಇವತ್ತು ನಿಬ್ಬೆರಗಾಗುವಂತೆ ಮಾಡಿದೆ. ಎಂಥ ಸಾವು, ಒಂದಲ್ಲ ಎರಡಲ್ಲ, ಹನ್ನೊಂದು ಜನ ಸಾವು.
ಅದನ್ನು ನೆನೆಸ್ಕೊಂಡ್ರೆ ನಮ್ಮ ಮೈ ಜುಮ್ ಅನಿಸುತ್ತೆ. ಅವರ ತಂದೆ ತಾಯಿ, ಅವರ ಸಂಬಂಧಿಕರು ಅವರ ಅಳಲು ನೋಡ್ತಾ ಇದ್ರೆ ನಮ್ಮ ಕಣ್ಣಲ್ಲಿ ನೀರು ಬರುತ್ತೆ ಕಣ್ರಿ. ಇದನ್ನು ಎಷ್ಟು ಎಚ್ಚರವಾಗಿ ಪೊಲೀಸ್ ಇಲಾಖೆಯವರ ಸಬ್ ಅವರ ಜೊತೆಗೆ ಒಂದು ಸಭೆ ನಡೆಸಿ ಈ ರೀತಿ ಇಂಥ ದಿನ ಮಾಡೋಣ ಅನ್ನೋ ಅನ್ನೋ ಜವಾಬ್ದಾರಿನೂ ಇಲ್ದಲೆ ಬೇಜವಾಬ್ದಾರಿಯಾಗಿ ಸಭೆನ ನಡೆಸಿ ಜನ ಜಂಗುಲಿ ಮಾಡಿಸಿ ಚಿನ್ನಸ್ವಾಮಿ ಸ್ಟೇಡಿಯಂ ಸ್ಟೇಡಿಯಮಲ್ಲಿ ಎಷ್ಟು ಗೇಟ್ಗಳಿದ್ದಾವೆ, ಆ ಗೇಟ್ ಮುಖಾಂತರ ಬಿಡದೆ ಒಂದೇ ಗೇಟಲ್ಲಿ ನೂಕು ನುಗ್ಗಲು ಮಾಡಿ ಕೊನೆಗೆ ಓಪನ್ ಗೇಟ್ ಒಂದೇ ಸಲ ಓಪನ್ ಮಾಡಿದರೆ ಜನ ಇವತ್ತು ಅಭಿಮಾನಿಗಳ ಪರಿಸ್ಥಿತಿ ಏನಾಗುತ್ತೆ ಅದನ್ನು ಯಾರೂ ಅರ್ಥ ಮಾಡ್ಕೊಂಡಿಲ್ಲ. ಗೇಟ್ ತಡಿತಾನೆ ನಿಂತಿದ್ರು, ಅದನ್ನು ನಾವು ಕಣ್ಣಾರೆ ನೋಡಿದ್ವಿ ವಿಡಿಯೋ ಮುಖಾಂತರ, ಟಿ ವಿ ಮುಖಾಂತರ. ಈ ಪರಿಸ್ಥಿತಿ ಯಾಕೆ ತಂದ್ರಿ? ಇವತ್ತು ನೀವು ಆ ಸಭೆ ನಡೆಸಿ ಎಲ್ರಿಗೂ ಸನ್ಮಾನ ಮಾಡಿ ನೀವು ಮನೆಗೆ ಹೋಗ್ಬೇಕಾದ್ರೆ ಅದಕ್ಕೆ ಮೂಲ ಕಾರಣ ನಮ್ಮ ಪೊಲೀಸ್ ಇಲಾಖೆಯವರು. ಅದನ್ನು ಮರಿಬಾರ್ದು. ಮಾನ್ಯ ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳಾಗಲಿ, ನಿಮ್ಮ ಕುಟುಂಬ ಸಮೇತ ನೀವು ಬಂದು ಅವತ್ತು ಸಂತೋಷಪಟ್ಟು ಹೋಗಿದ್ದೀರಿ. ಅದನ್ನು ತಡೆದಿದ್ದೇ ಪೊಲೀಸ್ ಇಲಾಖೆಯವರು. ಆದರೆ ಅದೇ ಪೊಲೀಸ್ ಇಲಾಖೆಯವರಿಗೆ ನೀವು ಇವತ್ತು ಅಮಾನತು ಮಾಡಿ ಕಳಿಸಿದ್ದೀರಿ. ಅದನ್ನು ಯಾರೂ ಒಪ್ಪಲ್ಲ. ಸರ್ಕಾರ ನೀವು ನಡೆಸಿದ್ರೆ ಸಂತೋಷ, ಆದರೆ ನೀವು ತಗೊಂಡ ನಿರ್ಧಾರ ಇದೆಯಲ್ಲ ಅದು ದೊಡ್ಡ ತಪ್ಪು. ಪೊಲೀಸ್ ಇಲಾಖೆ ಏನೇ ಇರಲಿಲ್ಲ ಅಂತಿದ್ದಾರೆ ಇವತ್ತಿನ ದಿನ ನಿಮ್ಮ ಪರಿಸ್ಥಿತಿ ಏನಾಗ್ತಿತ್ತು? ನೀವು ಮನೆಗೆ ಹೋಗ್ತಿರ್ಲಿಲ್ಲ. ಅದು ಒಂದ್ಸರಿ ಆಲೋಚನೆ ಮಾಡಿ ನೋಡಿ. ನಾನು ನನ್ನ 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 ನನಗೆ ನನ್ನ ಸ್ವಾರ್ಥಕ್ಕೋಸ್ಕರ ನಾನು ಈ ಈ ವಿಡಿಯೋ ಮಾಡಿ ಹೇಳ್ತಾ ಇಲ್ಲ. ನೋವಿದೆ. ಸಮಾಜನ ಸುಧಾರಿಸೋರು ನೀವು, ಸರ್ಕಾರದವರು, ಪೊಲೀಸ್ ಇಲಾಖೆಯವರು. ಇವತ್ತು ಅಂತರ್ನೇ ನೀವು ಪ್ರತಿಯೊಬ್ಬರಿಗೂ ಅಮಾನತು ಮಾಡಿದ್ದೀರಾ. ತಪ್ಪು ಮಾಡಿದ್ದೆ ಸರ್ಕಾರ. ನಮ್ಮ ಮಾನ್ಯ ಗೃಹ ಸಚಿವರು ಎಲ್ಲಿಗೆ ಹೋಗಿದ್ರು? ಅವ್ರು ಕಾಣಲೇ ಇಲ್ಲ ಸರಿಯಾಗಿ. ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು, ನೀವು ಮೂರು ಜನ ಸೇರಿ ಒಂದು ತೀರ್ಮಾನ ತಗೊಂಡು ಸನ್ಮಾನ ಮಾಡ್ಬೋದಾಗಿತ್ತು. ಅದನ್ನು ಬಿಟ್ರಿ. ನೀವೆಷ್ಟು ನಿರ್ಲಕ್ಷ್ಯ ಮಾಡಿದ್ದೀರೋ ಅಷ್ಟೇ ಜನಗಳಿಗೆ ತೊಂದರೆ ಆಯಿತು. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಸರ್ಕಾರ ನಿಮ್ಮ ಕೈಯಲ್ಲಿದೆ. ಮಾನ್ಯ ಉಪಮುಖ್ಯಮಂತ್ರಿಗಳೇ, ನಿಮಗೂ ಕೇಳೋದಷ್ಟೇ, ಸರ್ಕಾರ ನಿಮ್ಮ ಕೈಯಲ್ಲಿದೆ. ಇವತ್ತು ಅಹಿತಕರ ಘಟನೆಯಲ್ಲಿ ಎಷ್ಟು ಜನ ಮರಣ ಹೊಂದಿದ್ದಾರೆ? ಹನ್ನೊಂದು ಜನ ಮರಣ ಹೊಂದಿದ್ದಾರೆ. ಅಷ್ಟು ಜನಕ್ಕೂ ಎಲ್ಲ ಯುವಕರು, ಎಲ್ಲ ಅಲ್ಲಿ ಇಲ್ಲಿ ಇಲಾಖೆಗಳಲ್ಲಿ ಕೆಲಸ ಮಾಡೋರು, ಸಾಫ್ಟ್ವೇರ್ ಇಂಜಿನಿಯರ್ಗಳು, ಓದೋ ಹುಡುಗರು, ಇವರೆಲ್ಲರೂ ಇವತ್ತು ನಮ್ಮಿಂದ ದೂರವಾಗಿದ್ದಾರೆ. ದಯಮಾಡಿ ನಿಮಗೆ ಕೇಳ್ಕೊಳ್ಳೋದಷ್ಟೇ ಈ ವಿಡಿಯೋ ಮುಖಾಂತರ, ಒಬ್ಬೊಬ್ಬರಿಗೆ ಒಂದೊಂದು ಕೋಟಿ ರೂಪಾಯಿ ಕೊಡ್ಬೇಕು, ನೀವು ಕೊಡಬೇಕು. ಯಾಕೆ ಅಂದರೆ ನೀವು ತಪ್ಪು ಮಾಡಿದಿರಾ ಮಾನ್ಯ ಮುಖ್ಯಮಂತ್ರಿಗಳೇ.